ಕಾಂಗ್ರೆಸ್ ಜಾಹೀರಾತು ತಂತ್ರಕ್ಕೆ ತಿರುಗೇಟು ಕೊಡೋದಕ್ಕೆ ಈಗ ಪ್ಲಾನ್ ರೆಡಿ ಆಗಿದೆ. ಬಿಜೆಪಿಯ ಮೂವರು ಮಾಜಿ ಸಿಎಂಗಳಿಗೆ ಈಗ ಆ ಒಂದು ಟಾಸ್ಕ್ ಅನ್ನು ಕೊಡ್ತಾ ಇರೋ ಹಾಗಿದೆ. ಯಾಕಂದ್ರೆ ಈಗ ಒಂದು ಸುದ್ದಿಗೋಷ್ಠಿಯನ್ನ ಮಾಡೋದಕ್ಕೆ ಮೂವರು ಮಾಜಿ ಸಿಎಂಗಳು ಈಗ ರೆಡಿ ಆಗಿದ್ದಾರೆ. ಕೆಲವೇ ಕ್ಷಣಗಳಲ್ಲಿ ಸುದ್ದಿಗೋಷ್ಠಿ ಆರಂಭ ಆಗುತ್ತೆ. ಮಾಜಿ ಮುಖ್ಯಮಂತ್ರಿಗಳು ಒಟ್ಟಾಗಿ ಇವತ್ತು ಕಾಣಿಸ್ಕೊಳ್ತಾರೆ. ಬಿ ಎಸ್ ವೈ, ಬಸವರಾಜ ಬೊಮ್ಮಾಯಿ ಹಾಗೇನೆ ಡಿ ವಿ ಸದಾನಂದಗೌಡ ಮೂವರಿಂದ ಇವತ್ತು ಮಹತ್ವದ ಸುದ್ದಿಗೋಷ್ಠಿ. ಬಹಳ ಮುಖ್ಯವಾಗಿ ಇಲ್ಲಿ ನೇಹಾ ಹತ್ಯೆ ಸೇರಿ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯ ಬಗ್ಗೆ, ರಾಜ್ಯ ಸರ್ಕಾರದ ವೈಫಲ್ಯಗಳ ಬಗ್ಗೆ ಮಾತನಾಡುವಂಥ ಸಾಧ್ಯತೆಗಳಿವೆ. ಸರ್ಕಾರದ ಎಡವಟ್ಟುಗಳನ್ನು ಜನರ ಮುಂದಿಡುವಂಥ ಬಗ್ಗೆ ಪ್ಲಾನ್ ಮಾಡಿದೆ ಅಂತ ಈಗ ಮಾಹಿತಿ ಇದೆ. ಹಾಗಾಗಿ ಮೂವರು ಮಾಜಿ ಮುಖ್ಯಮಂತ್ರಿಗಳ ಸುದ್ದಿಗೋಷ್ಠಿ ಬಹಳ ಮುಖ್ಯವಾಗಿ ಈಗ ಬಿಜೆಪಿ ಪ್ಲಾನ್ ಮಾಡ್ಕೊಂಡಿರೋದು. ಕಾಂಗ್ರೆಸ್ ನಿರಂತರವಾಗಿ ಈ Chombu ಬಳಸಿ ಒಂದು ಜಾಹೀರಾತನ್ನು ದಿನನಿತ್ಯ ಪ್ರಕಟ ಮಾಡ್ತಾ ಇದೆ. ಆ ಮೂಲಕ ಕೇಂದ್ರ ಸರ್ಕಾರ ರಾಜ್ಯದ ಜನತೆಗೆ ಏನೇನೂ ಕೊಟ್ಟಿಲ್ಲ, ಬರೀ ಮಾತು ಅಷ್ಟೇನೆ. ತೆರಿಗೆಯಲ್ಲಿ ಕೂಡ ನಮಗಿಲ್ಲ, ಬರ ಪರಿಹಾರ ಇಲ್ಲ, ಇದೆಲ್ಲವೂ ಕೂಡ ಹದಿನೈದು ಲಕ್ಷ ಖಾತೆಗೆ ಬರುತ್ತೆ ಅಂತ ಹೇಳಿದರು ಕಪ್ಪು ಹಣ ರಿಟರ್ನ್ ಆದಮೇಲೆ. ಉದ್ಯೋಗದ ವಿಚಾರ, ರೈತರ ಆದಾಯ ಡಬಲ್, ಇಂಥ ಅಸ್ತ್ರಗಳಿಗೆ ಈಗ ಬಿಜೆಪಿ ಪ್ರತ್ಯಾಸ್ತ್ರ ಕೊಡೋದಕ್ಕೆ ರೆಡಿಯಾಗಿದೆ. ಅದಕ್ಕೆ ಬಹಳ ಮುಖ್ಯವಾಗಿ ಸಿಕ್ಕಿರುವಂಥ ವಿಚಾರ ಅಂತಂದರೆ ಹುಬ್ಬಳ್ಳಿಯಲ್ಲೇ ಆದಂಥ ಹತ್ಯೆ. ಅಂದರೆ ಇಲ್ಲಿ ಹೆಣ್ಮಕ್ಳು ಎಷ್ಟು ಮಟ್ಟಿಗೆ ಸೇಫ್ ಅನ್ನೋದು, ಇನ್ನೊಂದು ಕಡೆ ಯಾರಿಂದ ಅಪಾಯ ಇದೆ ಅವರ ಪರವಾಗಿ ಓಲೈಕೆ ಮಾಡ್ತಾ ಇದೆ
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಕಾಂಗ್ರೆಸ್ ಅನ್ನೋ ರೀತಿಯಾಗಿ ಈಗ ಮಾತುಗಳು ಕೇಳಿ ಬರ್ತಾ ಇದೆ. So Basavaraj Bommai, B S Yediyurappa ಹಾಗೇನೆ ಡಿ ವಿ ಸದಾನಂದಗೌಡ. ಸದಾನಂದಗೌಡ ಸ್ವಲ್ಪ ಪಕ್ಷದಿಂದ ಡಿವಿಯೇಟ್ ಆದಾಗಿತ್ತು, ಕೆಲವೊಂದು ಬೆಳವಣಿಗೆಗಳು ಅವರಿಗೆ ಅಷ್ಟು ಇಷ್ಟ ಆಗಿರಲಿಲ್ಲ. ಆದರೆ ಅದಾದ ನಂತರ ಈಗ ಅವ್ರನ್ನೂ ಕೂಡ ಕನ್ವಿನ್ಸ್ ಮಾಡಿ ಮತ್ತೆ ಟ್ರ್ಯಾಕ್ಗೆ ತರಲಾಗಿದೆ. ಸೊ ಇವತ್ತು ಯಡಿಯೂರಪ್ಪ, ಬೊಮ್ಮಾಯಿ, ಸದಾನಂದಗೌಡ ಇಬ್ಬರು ಕೂಡ, ಅದರಲ್ಲಿ ಹೇಳಿ ಕೇಳಿ ಬೊಮ್ಮಾಯಿ ಅವರು ಈ ಬಾರಿ ಅಭ್ಯರ್ಥಿ ಕೂಡ ಹೌದು. ಸೊ ಮೂವರ ಒಂದು ಜಂಟಿ ಸುದ್ದಿಗೋಷ್ಠಿ ಈಗ ಒಂದು ಮೂವರು ಸೇರಿ ಮಾಡ್ತಿ ಮಾಡ್ತಿರೋ ಒಂದು ಪ್ರೆಸ್ ಮೀಟ್ ಆಗಿರೋದ್ರಿಂದ ಬಹಳ ಕುತೂಹಲ ಇದೆ, ಯಾವ ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಲಾಗುತ್ತೆ ಅನ್ನೋದು. ಇನ್ನು ಬಿಜೆಪಿ ಕೈಗೆ Chombu ಕೊಟ್ಟು ಕಾಂಗ್ರೆಸ್ ಕೈಗಳಿಗೆ ಬಲ ತುಂಬಿ ಟ್ವೀಟ್ನಲ್ಲಿ ಬಿಜೆಪಿ ನಾಯಕರ ಕಾಲೆಳೆದಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈ ಬಾರಿ ಎಲೆಕ್ಷನ್ನಲ್ಲಿ ಬಿಜೆಪಿ ಕೈಗೆ ಜನ Chombu ಕೊಡಬೇಕು, ಆ ಮೂಲಕ ಕಾಂಗ್ರೆಸ್ನ ಬಲ ಹೆಚ್ಚಿಸಬೇಕು. ಟ್ವೀಟ್ನಲ್ಲಿ ಸಿದ್ದರಾಮಯ್ಯ ಹೇಳಿದ್ದಾರೆ, ಕನ್ನಡಿಗರು ಬೆವರು ಸುರಿಸಿ ದುಡಿದು ನೂರು ರೂಪಾಯಿ ಟ್ಯಾಕ್ಸ್ ಕಟ್ಟಿದ್ರೆ ಕೇಂದ್ರಕ್ಕೆ, ಅವರು ನಮಗೆ ಕೊಡೋದು ಆಫ್ಟರ್ ಆಲ್ ಹದಿಮೂರು ರೂಪಾಯಿ. ನೀವೆಲ್ಲ ಕಟ್ಟುವಂಥ ತೆರಿಗೆ ಇದು, ಪ್ರತಿಯೊಬ್ಬರು ಕಟ್ಟುವಂಥ ತೆರಿಗೆ. ನೂರು ರೂಪಾಯಿ ನೀವು ತೆರಿಗೆ ಕಟ್ಟಿದ್ರೆ ಹದಿಮೂರು ಮಾತ್ರ ನಿಮಗೆ ವಾಪಸ್ ಸಿಗೋದು ಇಲ್ಲಿನ ಅಭಿವೃದ್ಧಿಗೆ, ಇಲ್ಲಿನ ಕೆಲಸಗಳಿಗೆ, ಯೋಜನೆಗಳಿಗೆ. ಆರ್ಥಿಕ ನೆರವಿನ ಬದಲಿಗೆ ಸಿಕ್ಕಿದ್ದು Chombu ಅಂತ ಹೇಳಿದ್ದಾರೆ. ಈ ಚುನಾವಣೆಯಲ್ಲಿ ಬಿಜೆಪಿಯ ಕೈಗಳಿಗೆ Chombu ಕೊಟ್ಟು ಕಾಂಗ್ರೆಸ್ ಕೈಗಳನ್ನ ಬ ಬಲ ತುಂಬಿ ಕೈಗಳಿಗೆ ಅಂತ ಈಗ ಸಿದ್ದರಾಮಯ್ಯ ಕರೆ ಕೊಡ್ತಾ ಇದ್ದಾರೆ. ಇದು ಸದ್ಯಕ್ಕೆ ನಡೀತಿರುವಂಥ ಒಂದು ಕ್ಯಾಂಪೇನ್ ರೀತಿಯೇ ಆಗ್ತಾ ಇದೆ ಕಾಂಗ್ರೆಸ್ನ ಕಡೆಯಿಂದ. ಸೊ ಏನೇನು ಕೇಂದ್ರ ಸರ್ಕಾರ ನಮಗೆ ಪರಿಹಾರವನ್ನು ಕೊಟ್ಟಿಲ್ಲ ಅನ್ನೋ ವಿಚಾರ ಇರ್ಬೋದು, ಅಥವಾ ಟ್ಯಾಕ್ಸ್ ವಿಚಾರದಲ್ಲಿ, ತೆರಿಗೆ ವಿಚಾರದಲ್ಲಿ ರಿಟರ್ನ್ ಎಷ್ಟು ಬರುತ್ತೆ ಅನ್ನೋದು. ಸೊ ಹಾಗೇನೆ ಬೇರೆ ಬೇರೆ ವಿಚಾರಗಳನ್ನೇ ಈಗ ಪ್ರಸ್ತಾಪ ಮಾಡಿ ಸಿ ಎಂ ಸಿದ್ದರಾಮಯ್ಯ ಟ್ವೀಟ್ ಮಾಡಿದ್ದಾರೆ. ಈ ಬಾರಿ ಕಾಂಗ್ರೆಸ್ ಕೈಯನ್ನು ನೀವು ಬಲಪಡಿಸಬೇಕು, ಕನ್ನಡಿಗರು ಬೆವರು ಸುರಿಸಿ ದುಡಿದಿರುವಂಥ ಒಂದು ತೆರಿಗೆ ಏನು ಕಟ್ಟುವಂಥ ತೆರಿಗೆ ಏನಿದೆ, ಸೊ ಅದರಲ್ಲಿ ಕೇಂದ್ರ ತಾರತಮ್ಯ ಮಾಡ್ತಿದೆ. ನಮಗೆ ಮರಳಿ ಸಿಗೋದು ನೂರರಲ್ಲಿ ನೂರು ರೂಪಾಯಿ ನಾವು ಕೊಟ್ಟರೆ ನಮಗೆ ಹದಿಮೂರು ರೂಪಾಯಿ ವಾಪಸ್ ಬರುತ್ತೆ. ರಾಜ್ಯದ ಜನರ ಪರವಾಗಿ ನಾವು ಬಿ ಜೆ ಪಿಗೆ ಒಂದು ಪಾಠ ಕಲಿಸಬೇಕು ಅನ್ನೋದು ಸಿದ್ದರಾಮಯ್ಯನವರ ಒಂದು ಟ್ವೀಟ್ನ ಸಾರಾಂಶ. ಸೊ ಇದು ಸದ್ಯಕ್ಕೆ ಮರಳಿ ಮ ನಮಗೆ ಸಿಗೋದೆಷ್ಟು ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ತಿಳಿಸಿದ್ದಾರೆ. ಸೊ ಸಿದ್ದರಾಮಯ್ಯ ತಮ್ಮ ಟ್ವೀಟ್ ಮೂಲಕ ಈ ಚೊಂಬಿನ ಒಂದು ಕ್ಯಾಂಪೇನ್ ಏನು ನಡೀತಾ ಇದೆ ಅದನ್ನು ಮತ್ತೆ ಮುಂದುವರಿಸ್ತಿದ್ದಾರೆ.